DriveSpark Kannada ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾನು ಅಭಿಷೇಕ್. ಇವತ್ತು ನಾವು ನೋಡ್ತಿರುವಂಥ ಬೈಕ್ ಯಾವುದು ಅಂದರೆ Harley Davidson X four forty ಅನ್ನೋ ಅಂತ ಒಂದು ಬೈಕ್. ಈ ಬೈಕ್ನ ನೋಡಿದ್ರೆ ನಿಮಗೆ ಇದು ಹಾರ್ಲೆ ಡೇವಿಡ್ಸನ್ ಅಂತ ತುಂಬ ಡೌಟ್ ಬರ್ಬೋದು. ಅಫ್ಕೋರ್ಸ್ ಇದು ಹಾರ್ಲೆ ಡೇವಿಡ್ಸನ್ನೇ. ಇದು ಹಾರ್ಲೆ ಡೇವಿಡ್ಸನ್ನ ರ್ಯಾಪ್ಟರ್ ಅನ್ನೋವಂಥ ಒಂದು ಮಾಡೆಲ್ ಇದು. I mean custom made ಆಗಿರುವಂಥ ಒಂದು ಮಾಡೆಲ್ ಇದು. ಇದನ್ನು T N T motor cycle ಅನ್ನೋಂಥ ಒಂದು ಗ್ಯಾರೇಜ್ ಇದನ್ನು ಈ ರೀತಿ ಈ ರೂಪಕ್ಕೆ ತಂದಿದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ಬೈಕ್ನ ಸ್ವಲ್ಪ ಡೀಟೇಲ್ಸ್ ನಾನು ಹೇಳ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ಇದು Harley Davidson X four forty. So ಇದನ್ನು ಶೋಕೇಸ್ ಮಾಡಿರುವಂಥದ್ದು I B W two thousand twenty ತ್ರೀಯಲ್ಲಿ ಗೋವಾದಲ್ಲಿ ನಡೆದಂಥ ಆ ಒಂದು ಇವೆಂಟಲ್ಲಿ. ಆ ಒಂದು ಇವೆಂಟಲ್ಲಿ ಎಕ್ಸ್ ಫೋರ್ ಫಾರ್ಟಿಯ ಸುಮಾರು ಮಾಡೆಲ್ಗಳು, ಕಸ್ಟಮ್ ಮಾಡೆಲ್ಗಳು ಬಂದಿದ್ವು. ಸೊ ಅದರಲ್ಲಿ ರ್ಯಾಪ್ಟರ್ ಕೂಡ ಒಂದು. ಆ್ಯಂಡ್ ಇದರ ಒಂದು ತುಂಬ ಸ್ಪೆಷಲ್ ಆಗಿರುವಂಥ ಒಂದು ವಿಷಯ ಏನು ಅಂದರೆ ಇದರಲ್ಲಿ ಬಳಸಿರುವಂತಹ ವಸ್ತುಗಳಂತಲೇ ಹೇಳ್ಬೋದು. ಮೊದಲಿಗೆ ಇದರ ಪ್ರೈಸನ್ನು ಹೇಳ್ತೀನಿ. ಸೊ ಪ್ರೈಸ್ ಹೇಳಿದಾಗ ನಿಮಗೆ ನಿಜಕ್ಕೂ ದಂಗಾಗೋದಂತ ಖಂಡಿತ. ಕಾರಣ ಈ ಒಂದು ಬೈಕ್ನ ಪ್ರೈಸ್ ಅಂದರೆ ಈ ಒಂದು ಬೈಕ್ನ ಈ ರೀತಿ ಮಾಡಿ ನಮಗೆ ಮುಂದೆ ಇಡೋದಕ್ಕೆ ಆಗುವಂಥ ಪ್ರೈಸ್ ಏನು ಅಂದರೆ ಆಲ್ಮೋಸ್ಟ್ ಒಂಬತ್ತು ಲಕ್ಷ ರೂಪಾಯಿ. ಸೊ ಒಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಒಂದು ಬೈಕ್ನ ಈ ಮಾಡೆಲ್ಗೆ ತಂದಿದ್ದಾರೆ. ಸೊ ಇದಕ್ಕೆ ಮೇಯ್ನ್ ಕಾರಣ ಏನು ಅಂದರೆ ಇದರಲ್ಲಾಗಿರುವಂಥ ಹಲವಾರು ಬದಲಾವಣೆಗಳು ಆ್ಯಂಡ್ ಅದಕ್ಕೆ ಬಳಸಿರುವಂಥ ವಸ್ತುಗಳು. ನಾವು ಮುಖ್ಯವಾಗಿ ನೋಡಿದ್ರೆ ನಮಗೆ ಮೊದಲಿಗೆ ನಾವು ನೋಡಿದ್ರೆ ಇದರಲ್ಲಿ ಹಲವು ಕಡೆ ಕಾರ್ಬನ್ ಫೈಬರ್ಗಳನ್ನ ಬಳಸಿದ್ದಾರೆ. ಸೊ ಇದರ ಒಂದು ಮಡ್ಗರ್ ಆಗಿರ್ಬೋದು, ಕಾಲ್ ಆಗಿರ್ಬೋದು. ಸೊ ಇಲ್ಲೆಲ್ಲ ಕಾರ್ಬನ್ ಫೈಬರ್ಗಳನ್ನ ಬಳಸಿ ಇದಕ್ಕೆ ಇದರ ಒಂದು ವೆಯ್ಟನ್ನು ಕಮ್ಮಿ ಮಾಡುವಷ್ಟು ಕಮ್ಮಿ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಅದಕ್ಕೆ ಮೇಯ್ನ್ ಕಾರಣ ಈ ಒಂದು ಕಾರ್ಬನ್ ಫೈಬರ್ಗಳಂತಲೇ ಹೇಳ್ಬೋದು. ಹಾಗೆ ಇದರ ಒಂದು ಮುಂದ್ಗಡೆ ಡಿಸೈನ್ನ ನೋಡಿದ್ರೆ ನಮಗೆ ರೌಂಡ್ ಶೇಪ್ನ ಒಂದು ಎಲ್ ಇ ಡಿ ಹೆಡ್ಲೈಟ್ ಸಿಗುತ್ತೆ. ಅದೇ ರೀತಿ ನಮಗೆ ತುಂಬ ದೊಡ್ಡ ಪ್ರೊಫೈಲ್ ಇರುವಂಥ ಒಂದು ಟೈರ್ ಸಿಗುತ್ತೆ. ಸೊ ಹಾಗೆ ನಾವು ಇದರ ಪೆಟ್ರೋಲ್ ಟ್ಯಾಂಕ್ ನೋಡಿದರೆ ಎಕ್ಸ್ ಅನ್ನುವಂಥ ಒಂದು ಲೋಗೋನ ಪ್ರಿಂಟ್ ಮಾಡಿದ್ದಾರೆ. ಸೊ ಮೇಯ್ನ್ ಏನು ಅಂದರೆ ಇದು ಎಕ್ಸ್ ಫೋರ್ ಫೋರ್ಟಿಂದ ಬಂದಿರುವಂಥ ಒಂದು ಬೈಕ್ ಆಗಿರೋದ್ರಿಂದ ಎಕ್ಸ್ ಅಂತ ಇಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಇದನ್ನು ನೋಡಿದರೆ ಒಂದು ಕೆಫೆ ರೇಸರ್ ಲುಕ್ ಇದು. ಸೊ ಕೆಫೆ ರೇಸರ್ನಾಗಿ ಮಾಡಿದ್ದಾರೆ ಈ ಒಂದು ಬೈಕ್. ಹಾಗೆ ನೀವು ನೋಡೋದು ಇದರಲ್ಲಿ ಸಿಂಗಲ್ ಸೀಟ್ ಬರುತ್ತೆ ಆ್ಯಂಡ್ ಸೀಟ್ನ ಸುತ್ತಮುತ್ತ ಇರುವಂಥ ಒಂದು ಕೌಲ್ ಏನಿದೆ ಅದು ನಿಮಗೆ ಕಾರ್ಬನ್ ಫೈಬರ್ ಆಗಿದೆ. ಹಾಗೆ ನಾವು ಒಂದು ಸ್ವಲ್ಪ ಹಿಂದಕ್ಕೆ ಬಂದಾಗ ನಮಗೆ ಪಿಲಿಯನ್ ಸೀಟ್ ಇಲ್ಲದೆ ಇರೋದನ್ನ ನೋಡ್ಬೋದು. ನಾನು ಆವಾಗಲೇ ಹೇಳಿದೆ ಸಿಂಗಲ್ ಸೀಟ್ ಆಗಿರುವಂಥ ಒಂದು ಬೈಕ್. ಸೊ ಪಿಲಿಯನ್ ಸೀಟ್ ಇಲ್ಲ ಇದು ನಿಮಗೆ ಇದರಲ್ಲಿ. ಈ ಒಂದು ಬೈಕ್ನ ಎಕ್ಸಾಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಮೀನ್ಸ್ ತುಂಬ ಅಟ್ರಾಕ್ಟಿವ್ ಆಗಿದೆ ಸೈಡಿಂದ ನೋಡುವಾಗ. ಹಾಗೆ ಅದರ ಸುತ್ತಮುತ್ತ ಇರುವಂಥ ಒಂದು ಕಾರ್ಬನ್ ಫೈಬರ್ ಒಂದು ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ದೂರದಿಂದನೇ ಈ ಒಂದು ಬೈಕ್ನ ಅಟ್ರಾಕ್ಟ್ ಮಾಡುತ್ತೆ. ಹಾಗೆ ಹಿಂದ್ಗಡೆಯಿಂದ ನೋಡುವಾಗ ಕಂಪ್ಲೀಟ್ ಆಗಿ ಯಾವುದೇ ರೀತಿ ಡಿಸೈನ್ನ ನಾವು ಕಾಣಲ್ಲ. ಸೊ ಹಿಂದ್ಗಡೆ ಇದ್ದಂತಹ ಮಡ್ಗಳಾಗಿರ್ಬೋದು, ಹಾಗೆ ನಿಮಗೆ ಹಿಂದ್ಗಡೆ ಇನ್ನೂ ಏನು ಹಲವಾರು ವಸ್ತುಗಳಿದ್ವು ಅದನ್ನೆಲ್ಲ ತೆಗೆದು ತುಂಬ ತುಂಬ ಬೋಲ್ಡ್ ಆಗಿರುವಂಥ ಒಂದು ಲುಕ್ನ ಈ ಒಂದು ಬೈಕಿಗೆ ಕೊಟ್ಟಿದ್ದಾರೆ.